ನಾನು ಈ ಈ ಮಟ್ಟದ ಒಂದು ಪ್ರೀತಿ ಸಿಗುತ್ತೆ ಅಂತ ನಿಜವಾಗಿಯೂ ನಾನು ಊಹಿಸಿರಲಿಲ್ಲ. ಭಾರತದಲ್ಲಿ ಹೇಳಬೇಕು ಅಂದರೆ ಒಬ್ಬ ಶಿಲ್ಪ ಕಲಾವಿದನಿಗೆ ಇಷ್ಟೊಂದು ಮಟ್ಟದ ಒಂದು ರೆಕಗ್ನೈಸೇಷನ್ ಸಿಕ್ಕಿರೋದು ಇದೇ ಮುಕ್ ಮೊದಲು. ನಿಮಗೆಲ್ಲರಿಗೂ ಗೊತ್ತು, ನಾನು Mysore ಇನ ಕಲಾವಿದ ಅಂತ ನಮ್ಮ ದೇಶಕ್ಕೆ ಪರಿಚಯ ಮಾಡ್ತಾ ಇದೆ. ಬಟ್ Mysore ಭಾಳ ದೊಡ್ಡ ಪಾತ್ರ ಬೆಳೆ ವಹಿಸಿದೆ ನನ್ನ ಒಂದು ಶಿಲ್ಪವೃತ್ತಿಯಲ್ಲಿ. ಪೂಜ್ಯರ ಆಶೀರ್ವಾದ ಬೇಕಾಗಿರುತ್ತೆ. ಅವ್ರನ್ನ ನಾನು ನಿನ್ನೆ ಫೋನ್ ಮಾಡಿ ಕೇಳ್ಕೊಂಡಾಗ ಇವತ್ತು ಉಪಹಾರಕ್ಕೆ ಅವರು ಆಹ್ವಾನ ನೀಡ್ತಾರೆ. ಅವರ ದೊಡ್ಡ ಗುಣ ಅಂದರೆ ನಾನು ಮಾಡಿದ್ದು ನನಗೆ ಅಷ್ಟು ಗೊತ್ತಾಗಲ್ಲ. ನಾ ಏನಾಗುತ್ತೆ, ಇದು ನಾನು ಹೆತ್ತ ಮಗು ಅಂದಾಗ ನನ್ನ ಕುರುಡು ಮಾಡಿಬಿಡುತ್ತೆ. ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂದಂಗೆ ನಾನು ಮಾಡಿದ ವಿಗ್ರಹ ನನಗೆ ಚೆನ್ನಾಗಿ ಕಾಣುತ್ತೆ, ಬಟ್ ನನಗೆ ಬೇರೆಯವ್ರಿಗೆ ಹೇಗಿದೆ ಅನ್ನೋದು ಅಭಿಪ್ರಾಯ ಭಾಳ ಮುಖ್ಯ ಆಗಿರುತ್ತೆ. ನಮ್ಮ ಬುದ್ಧಿಯವ್ರದ್ದು ಒಂದು ಅಭಿಪ್ರಾಯನ ಕೇಳಬೇಕಿತ್ತು. ಬಂದು ನಾನು ವಿಗ್ರಹದ ಬಗ್ಗೆ ಒಂದು ಒಂದು ಡೀಟೇಲ್ ಫೋಟೋಸ್ನ ತೋರಿಸಿದೆ. ತುಂಬ ಚೆನ್ನಾಗಿದೆ ಅಂದರು, ಅದ್ಭುತವಾಗಿದೆ ಅಂದರು. ಜೊತೆಗೆ ಆ ಸಮಯದಲ್ಲಿ ನಿಮ್ಮ ವಿಗ್ರಹ ನೋಡಿ ಎಲ್ಲರೂ ಭಾವುಕರಾದರು ಅಂತ ಹೇಳಿದ್ರು. ಅದು ನನ್ನ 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 ಬಾಲ್ಯದಿಂದ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ತೊಂಬತ್ತೊಂಬತ್ತರ ತನಕ ಜೆ ಎಸ್ ಎಸ್ ಬಾಲ ಜಗತ್ತಿನಲ್ಲಿ ನನ್ನ ವಿದ್ಯಾಭ್ಯಾಸ ನಡೆದಿರುತ್ತೆ. ಜೊತೆಗೆ ನಾನು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಐದವರೆಗೂ ನಾನು ಡಿಗ್ರಿನೂ ಸಹ ನಮ್ಮ ಮಹಾಸಂಸ್ಥಾನದಲ್ಲಿ ಓದಿರ್ತೀನಿ. ನಿಮಗೆಲ್ಲರಿಗೂ ಗೊತ್ತು, ನಾನು Mysore ಇನ ಕಲಾವಿದ ಅಂತ ನಮ್ಮ ದೇಶಕ್ಕೆ ಪರಿಚಯ ಮಾಡ್ತಾ ಇದೆ. ಬಟ್ Mysore ಭಾಳ ದೊಡ್ಡ ಪಾತ್ರ ಬೆಳೆ ವಹಿಸಿದೆ ನನ್ನ ಒಂದು ಶಿಲ್ಪ ಶಿಲ್ಪವೃತ್ತಿಯಲ್ಲಿ. ಆ ಒಂದು ಪರಿಗಣಿಸಿ ನನಗೆ ಮೊದಲು ನಮ್ಮ ಪೂಜ್ಯರ ಆಶೀರ್ವಾದ ಬೇಕಾಗಿರುತ್ತೆ. ಅವ್ರನ್ನ ನಾನು ನಿನ್ನೆ ಫೋನ್ ಮಾಡಿ ಕೇಳ್ಕೊಂಡಾಗ ಇವತ್ತು ಉಪಹಾರಕ್ಕೆ ಅವರು ಆಹ್ವಾನ ನೀಡ್ತಾರೆ. ಅವರ ದೊಡ್ಡ ಗುಣ. ಜೊತೆಗೆ ಈ ಒಂದು ಸಂಸ್ಥೆಯು ನಮ್ಮ ನಮ್ಮ ನನ್ನಂತಹ ಲಕ್ಷಾಂತರ ಜನರನ್ನು ದೇಶಕ್ಕೆ ಕೊಡುಗೆಯಾಗಿ ನೀಡಿದೆ. ಜೊತೆಗೆ ಹಲವಾರು ಕ್ಷೇತ್ರಗಳಲ್ಲಿ ಅದರದೇ ಆದ ಒಂದು ಸೇವೆಗಳನ್ನ ನೀಡ್ತಾ ಬರ್ತಾ ಇದ್ದಾರೆ. ಇದು ನನ್ನ ಮೊದಲ ಕರ್ತವ್ಯ. Mysore ನನ್ನ ತವರೂರು. ಈ ಊರಿನಲ್ಲಿ ಇಂಥ ದೊಡ್ಡ ಸಂಸ್ಥೆ ಇರೋದು ನನ್ನ ಪುಣ್ಯ. ಅವರ ಆಶೀರ್ವಾದಕ್ಕೋಸ್ಕರ ನಾನು ಬೆಳಗ್ಗೆ ಒಂದು ಭೇಟಿಯನ್ನು ನೀಡಿದ್ದೇನೆ.
ಎಲ್ಲ ನೀವು ಮಾಡ್ರ ಶಿಲ್ಪಕಲೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ, ಏನಂದ್ರು?
ಅಲ್ಲಿ ನಾನು ಅಯೋಧ್ಯೆಯಲ್ಲಿ ಭೇಟಿ ಮಾಡಬೇಕಿತ್ತು. ಅಲ್ಲಿ ಭಾಳ ಜನ ಜಾಸ್ತಿ ಇದ್ದರಿಂದ ನನಗೆ ಭೇಟಿ ಮಾಡಲಿಕ್ಕೆ ಆಗಲಿಲ್ಲ. ಅವ್ರಿಗೂ ಅದರದ್ದು ಡೀಟೇಲ್ ಫೋಟೋಸ್ ನೋಡ್ಲಿಕ್ಕೆ ಸಿಕ್ಕಿರ್ಲಿಕ್ಕಿಲ್ಲ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತ ಅವ್ರ ಬಗ್ಗೆನೂ ಅವರ ಅಭಿಪ್ರಾಯನೂ ಕೇಳಬೇಕಿತ್ತು. ನನಗೆ ಭಾಳ ಮುಖ್ಯ ನನಗೆ. ಯಾಕಂದರೆ ನಾನು ಮಾಡಿದ್ದು ನನಗೆ ಅಷ್ಟು ಗೊತ್ತಾಗಲ್ಲ. ನಾ ಏನಾಗುತ್ತೆ, ಇದು ನಾನು ಹೆತ್ತ ಮಗು ಅಂದಾಗ ನನ್ನ ಕುರುಡು ಮಾಡಿಬಿಡುತ್ತೆ. ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂದಂಗೆ ನಾನು ಮಾಡಿದ ವಿಗ್ರಹ ನನಗೆ ಚೆನ್ನಾಗಿ ಕಾಣುತ್ತೆ, ಬಟ್ ನನಗೆ ಬೇರೆಯವ್ರಿಗೆ ಹೇಗಿದೆ ಅನ್ನೋದು ಅಭಿಪ್ರಾಯ ಭಾಳ ಮುಖ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಬುದ್ಧಿಯವ್ರದ್ದು ಒಂದು ಅಭಿಪ್ರಾಯನ ಕೇಳಬೇಕಿತ್ತು. ಬಂದು ನಾನು ವಿಗ್ರಹದ ಬಗ್ಗೆ ಒಂದು ಒಂದು ಡೀಟೇಲ್ ಫೋಟೋಸ್ನ ತೋರಿಸಿದೆ. ಅವರು ಭಾಳ ಖುಷಿಪಟ್ಟರು.
ಅಲ್ಲ, ಅವ್ರು ಏನು
ತುಂಬ ಚೆನ್ನಾಗಿದೆ ಅಂದರು, ಅದ್ಭುತವಾಗಿದೆ ಅಂದರು. ಜೊತೆಗೆ ಆ ಸಮಯದಲ್ಲಿ ನಿಮ್ಮ ವಿಗ್ರಹ ನೋಡಿ ಎಲ್ಲರೂ ಭಾವುಕರಾದರು ಅಂತ ಹೇಳಿದ್ರು. ಅದು ಭಾವುಕರಾಗೋದ ಕಾರಣ ನಾವು ಐನೂರು ವರ್ಷಗಳಿಂದ ಇದಕ್ಕೋಸ್ಕರನೇ ನಾವು ಕಾಯ್ತಾ ಇದ್ದೀವಿ. ನಮ್ಮೆಲ್ಲರ ಮನಸ್ಸಲ್ಲಿ ರಾಮ ನೆಲೆಸಿದ್ದಾರೆ. ಆ ಒಂದು ಭಾವುಕತೆ ಆ ಟೈಮ್ನಲ್ಲಿ ಎಲ್ಲರಿಗೂ ಎಲ್ಲರಿಗೂ ಕಂಡಿದೆ ಅಷ್ಟೆ.
ಈ ಕಳೆದ ಮೂರು ತಿಂಗಳಿಂದ ಜನಗಳ ಪ್ರೀತಿ ನೋಡ್ತಾ ಇದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ಥರದೊಂದು ರಿಯಾಕ್ಷನ್ ಸಿಗುತ್ತಲ್ಲ ಅಂತ?
ಇಲ್ಲ ಇಲ್ಲ ಸರ್, ನಾನು ಈ ಈ ಮಟ್ಟದ ಒಂದು ಪ್ರೀತಿ ಸಿಗುತ್ತೆ ಅಂತ ನಿಜವಾಗಿಯೂ ನಾನು ಊಹಿಸಿರಲಿಲ್ಲ. ಯಾಕಂದರೆ ಮೊದಲೆರಡು ನಾನು ಆಲ್ರೆಡಿ ಮಾಡಿದ್ದೆ ದೇಶದ ಪ್ರಾಜೆಕ್ಟ್ಗಳಲ್ಲಿ, ಬಟ್ ಈ ಈ ಇಷ್ಟು ಮಟ್ಟಕ್ಕೆ ನನ್ನನ್ನು ಸ್ವೀಕರಿಸಿದ್ದಾರೆ, ಇಷ್ಟೊಂದು ಮಟ್ಟಕ್ಕೆ ನನ್ನ ಪ್ರೀತಿಸಿದ್ದಾರೆ ಅಂತ ನಾನು ಯಾವತ್ತೂ ಊಹಿಸಿರಲಿಲ್ಲ ಸರ್.
ಅಲ್ಲ, ಈ ಡಿ ಈ ಡಿಕೇಡಲ್ಲಿ ಒಬ್ಬ ಶಿಲ್ಪ ಕಲೆಯವರಿಗೆ ಸಿಕ್ಕಿರುವಂಥ ದೊಡ್ಡ ಮನ್ನಣೆ ನೀವೇ ಅಂತ. ಈ ಥರದ
ಹೌದು ಸರ್, ಈ ಭಾರತದಲ್ಲಿ ಹೇಳಬೇಕು ಅಂದರೆ ಒಬ್ಬ ಶಿಲ್ಪ ಕಲಾವಿದನಿಗೆ ಇಷ್ಟೊಂದು ಮಟ್ಟದ ಒಂದು ಏನಂತಾರೆ ರೆಕಗ್ನೈಸೇಷನ್ ಸಿಕ್ಕಿರೋದು ಇದೇ ಮುಕ್ ಮೊದಲು. ಈ ಒಂದು ವಿಷಯದಿಂದ ಇನ್ನೂ ಅಷ್ಟು ಕಲಾವಿದರಿಗೆ ಇದೇ ರೀತಿಯಾದ ಅವಕಾಶ ಸಿಗಲಿ, ಎಲ್ಲರಿಗೂ ಸ್ಫೂರ್ತಿಯಾಗಲಿ. ಈ ಕ್ಷೇತ್ರದಲ್ಲಿ ಇನ್ನೂ ಭಾಳಷ್ಟು ಕಲಾವಿದರು ಇನ್ನು ಗು ಅವರವ್ರನ್ನ ಗುರುತಿಸ್ಕೊಂಡು ದೇಶ ಸೇವೆ ಮತ್ತು ಯಾವ ಒಂದು ಕೆಲಸಗಳು ಸಿಗುತ್ತೆ ಶ್ರದ್ಧೆಯಿಂದ ಮಾಡಿ ಒಂದು ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಫ್ಯೂಚರ್ ಪ್ರಾಜೆಕ್ಟ್ಸ್ ಏನಾದರೂ?
ಇನ್ನು ಆ ರೀತಿ ಯಾವುದು ನಾನು ಇನ್ನೂ ಏನು ಫೈನಲೈಸ್ ಮಾಡಿಲ್ಲ. ನಂತರ ಏನಿದೆ ಅದು ಅದಕ್ಕೆ ತಕ್ಕಂಗೆ ಸ್ಪಂದಿಸಲಿಕ್ಕೆ ಪ್ರಯತ್ನ ಪಡ್ತೀನಿ.
Mysuru ಜಯಚಾಮರಾಜೇಂದ್ರ ಒಡೆಯರ್ ಸ್ಟ್ಯಾಚು ಮಾಡಿದ್ರೆ Mysuru ನಗರ ಪಾಲಿಕೆ ನಿಮ್ಗೆ ಹನ್ನೆರಡು ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಬಾಕಿ ನೆನೆ ಪ್ರಸ್ತಾಪ ಆಯಿತು.
ಬಾಕಿ ಬರ್ಬೇಕಾದ್ರೆ ಪಾಲಿಕೆ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ.
ಅದು ಇದೆಯಾ ಏನು, ಎಷ್ಟು ಕೊಡಬೇಕು, ಯಾವಾಗಿಂದ ಕೊಡಬೇಕಾಗಿತ್ತು?
ಹೌದು, ನಾನೊಂದು ಮಾಡಿಕೊಟ್ಟಿದ್ದು ಎರಡು ಸಾವಿರದ ಹದಿನೈದರಲ್ಲಿ ಅನಿಸುತ್ತೆ.
ಹ್ಞೂ
ಅದ್ರದ್ದು ಬಾಕಿ ಮೊತ್ತ ನಾನು ಕೇಳಲಿಕ್ಕೆ ಸ್ವಲ್ಪ ಸಮಯ ಮೈಸೂರಲ್ಲಿ ಇಲ್ಲದೇ ಇರೋದ್ರಿಂದ ಅದು ಹಾಗೆ ಉಳ್ಕೊಂಡಿದೆ. ನಂತರ ಈಗ ಹೋಗಿ ನಾನು ಕೇಳೋ ಪ್ರಯತ್ನ ಮಾಡ್ತೀನಿ.
ಎಷ್ಟು ಎಷ್ಟು ಬರ್ಬೇಕಾಗಿದೆ ಅದು?
ಹನ್ನೆ
ಅದನ್ನು ನನ್ನ ತಮ್ಮವ್ರು ನೋಡ್ಕೊತಾರೆ.
ಇಲ್ಲ, ಹೇಳಿದ್ರು ಅವರೇ ಹನ್ನೆರಡು ಲಕ್ಷ ಅಂತ ಹೇಳಿ.
ಹನ್ನೆರಡು ಹನ್ನೆರಡು ಲಕ್ಷ ಹೇಳಿದ್ದಾರೆ ನಾನು ಪಾಲಿಕೆ
ಹೌದಾ, ನನಗೆ ಅದು ನೋಡಬೇಕು.
ಅಲ್ಲ, ನೀವು ಕಮರ್ಷಿಯಲ್ ಆಗದೆ ಇದ್ರೆ ಕಷ್ಟ ಆಗ್ಬಿಡುತ್ತಲ್ಲ ಅಂತ.
ಸಭೆ
ಆ? ನೀವು ಹಿಂಗೆ ದುಡ್ಡನ್ನ ಎಷ್ಟು ಕೊಡಬೇಕು ಏನು ಅಂತ ಇಷ್ಟೊಂದು ಕಮರ್ಷಿಯಲ್ ಆಗದೆ ಇದ್ರೆ ಕಷ್ಟ ನೀವು.
ಅಲ್ಲ, ಏಕೆ
ಸ್ವಲ್ಪ ನಾನು ಅದ್ರ ಮೊದಲಿಂದನೂ ಕಮರ್ಷಿಯಲ್ ಸ್ವಲ್ಪ ಕಮ್ಮಿ ಯೋಚನೆ. ನನ್ನ ಕಲೆನ ತುಂಬ ಮನಸ್ಸಿಂದ ಮಾಡ್ತೀನಿ. ಅದು ಸ್ವಲ್ಪ ನನ್ನ
ಯಾಕೆ ನಿಮಗೆ ಏನಾದ್ರು ಕೊಡೋದಕ್ಕೆ ಎರಡು ಸಾವಿರದ ಹದಿನೈದು ಇವಾಗ ಇಷ್ಟು ವರ್ಷ ಆಯ್ತು, ಯಾಕೆ ಯಾಕೆ ಸತಾಯಿಸ್ತಾ ಇದ್ದಾರಾ ಏನು ಅಂತ?
ಎರಡು ಸಾವಿರದ ಇಪ್ಪತ್ನಾಲ್ಕು ಎಷ್ಟು ವರ್ಷಗಳ ಕಾಲ ಯಾಕೆ ಏನು?
ಮತ್ತೊಮ್ಮೆ ಇದ್ರ ಬಗ್ಗೆ ನಾನು ಒಂದ್ಸಲ ನಿಮ್ಮ ಹತ್ರ ಮಾತಾಡ್ತೀನಿ.
ಅಲ್ಲ, ಯಾಕೆಂದ್ರೆ ಸರ್
ಇವತ್ತಿನ ಶೆಡ್ಯೂಲ್ ಏನಿದೆ?
ಹಾಂ ಹಾಂ
ಯಾಕೆ ಅಂದ್ರೆ ಸರ್ ಎರಡು ಸಾವಿರದ ಹದಿನೈದೊಂದು ಇಪ್ಪತ್ ಇಪ್ಪತ್ನಾಲ್ಕೀಗ ಇಷ್ಟು ವರ್ಷದಿಂದ ಒಬ್ಬ ಶಿಲ್ಪಿಗೆ ನಗರ ಪಾಲಿಕೆ ಕೊಟ್ಟಿಲ್ಲ ಅಂದ್ರೆ ಯಾಕೆ ನೀವು ನೀವು ಕೇಳಿಲ್ವ, ಅವ್ರು ಕೊಡ್ತಾ ಇಲ್ವಾ, ಏನ್ ಕಾರಣ?
ಹ್ಞೂ ಹ್ಞೂ ನಾನೇ ಫಾಲೋ ಅಪ್ ಮಾ ಸ್ವಲ್ಪ ಕಮ್ಮಿ ಅಂತ ಅನ್ಸುತ್ತೆ ನನ್ನ ಕಡೆಯಿಂದನೇ.
ತಪ್ಪು
ಇವತ್ತಿನ ಶೆಡ್ಯೂಲ್ ಏನಿದೆ ಸರ್?
ಸರ್, ಇವತ್ತಿನ.
ಇವತ್ತಿನ ಶೆಡ್ಯೂಲ್ ಏನಿಲ್ಲ ಸರ್, ನಮ್ಮ ತಂದೆಯವ್ರದ್ದೊಬ್ಬರು ನನ್ನ ಜೀವನದಲ್ಲಿ ತುಂಬ ಪ್ರಮುಖವಾದ ಮುಖ್ಯವಾದ ನಮ್ಮ ಗುರುಗಳು ಮತ್ತು ನನ್ನ ಪೂಜ್ಯ ತಂದೆಯವರ ಸಮಾಧಿ ಹತ್ರ ಹೋಗಿ ಒಂದು ಸಣ್ಣ ನಮ್ಮ ನನ್ನ ನಮನಗಳನ್ನು ಸಲ್ಲಿಸಿ ಬರ್ತೀನಿ ಅಷ್ಟೇ ಸರ್.
ಡೆಲ್ಲಿಗೆ ಹೋಗೋ ಯೋಚನೆ
ಅದು ಕೆಲವೊಂದು ಪ್ಲ್ಯಾನ್ ಆಗಿದೆ ಎಲ್ಲನೂ.
ಅದೇ, ಅದು ರಿಪಬ್ಲಿಕ್ ಡೇ ಡಿನ್ನರಾ ಏನು?
ಇಲ್ಲ, ಆ ರೀತಿ ಏನಿಲ್ಲ, ನನ್ನ ಪರ್ಸ್ನಲ್ ವರ್ಕಿಗೆ ಹೋಗ್ತಾ ಇದ್ದೀನಿ.
ರೈಟ್.